ಎಲ್ಲರಿಗೂ ನಮಸ್ಕಾರ. ಇವತ್ತು ಹುಬ್ಬಳ್ಳಿನಲ್ಲಿ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಜೊತೆಗೆ ಒಂದು ಪೂರ್ವಭಾವಿ ಸಭೆ ನಡೆಸಿದ್ದೀವಿ. ಇದು ಯಾವುದು ಸಂಬಂಧ ಅಂದರೆ, ಈಗಾಗಲೇ ನಾವು ನಮ್ಮ ಅವಳಿ ನಗರವನ್ನು ಮಾದಕ ವಸ್ತುಗಳ ಮುಕ್ತ ನಗರವನ್ನಾಗಿ ಮಾಡಬೇಕು ಅಂತ ನಿಟ್ಟಿನಲ್ಲಿ ಸುಮಾರು ಚಟುವಟಿಕೆಗಳನ್ನು ಪೊಲೀಸ್ ಇಲಾಖೆಯವರು ಮತ್ತು ಸಂಬಂಧಪಟ್ಟ ಎಕ್ಸೈಸ್ ಇಲಾಖೆಯವರು, ಜಿಲ್ಲಾಡಳಿತ ವತಿಯಿಂದ ಮಾಡ್ತಾ ಇದ್ದೀವಿ. ಈಗ ತಾವು ಕಳೆದ 1-2 ತಿಂಗಳಿಂದಲೇ ನೋಡ್ತಾ ಇದ್ದೀವಿ, ಈ ಒಂದು ಮಾದಕ ವಸ್ತುಗಳನ್ನು ತಡೆಗಟ್ಟಬೇಕು, ಅದರ ಬಗ್ಗೆನ ಹೆಚ್ಚಿನ ಅವೇರ್ನೆಸ್ಸನ್ನು ಜನಸಾಮಾನ್ಯರಿಗೆ ಮೂಡಿಸಬೇಕು ಅಂತ ನಿಟ್ಟಿನಲ್ಲಿ ಸುಮಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ. ಪ್ರತಿ ತಿಂಗಳು ಕೂಡ ನಾವು ಎನ್ಕಾರ್ಡ್ ಅಂತ ಒಂದು ಮೀಟಿಂಗ್ ಇರ್ತದೆ, ಕೋಆರ್ಡಿನೇಷನ್ ಮೀಟಿಂಗ್ ಇರ್ತದೆ. ಈ ಥರ ಮಾದಕ ವಸ್ತುಗಳನ್ನು ಡ್ರಗ್ ಅವೇರ್ನೆಸ್ ಬಗ್ಗೆ ವಿವಿಧ ಸಂಘ ಸಂಸ್ಥೆಗಳು, ಶಿಕ್ಷಣ ಇಲಾಖೆಗಳು ಮತ್ತು ವಿವಿಧ ಇಲಾಖೆಗಳು ಸೇರಿದಂತೆ ಒಂದು ಕೋಆರ್ಡಿನೇಷನ್ ಮೀಟಿಂಗನ್ನು ಕೂಡ ಪ್ರತಿ ತಿಂಗಳು ಕೂಡ ನಾವು ಧಾರವಾಡ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಈಗಾಗಲೇ ಜನಸಾಮಾನ್ಯರಿಗೆ ಒಂದು ರೆಗ್ಯುಲೇಟರಿ ಮೋಡಲ್ಲಿ ಈಗ ಪೊಲೀಸ್ ಇಲಾಖೆಯವರು ತುಂಬ ಇದನ್ನು ಗಂಭೀರವಾಗಿ ತಗೊಂಡು ಈ ಒಂದು ಡ್ರಗ್ಗನ್ನು ನಾವು ಯಾವ ರೀತಿಯಲ್ಲಿನೂ ಟಾಲರೇಟ್ ಮಾಡೋಕ್ಕಾಗಲ್ಲ ಅಂತ ರೀತಿಯಲ್ಲಿ ಕ್ರಮಗಳನ್ನು ಕೈಗೊಳ್ತಾ ಇರುವುದು ಈಗಾಗಲೇ ಸಾರ್ವಜನಿಕರು ಮಾಧ್ಯಮದ ಮುಖಾಂತರ ನೋಡ್ತಾ ಇದ್ದೀರಿ. ಈಗ ಅದ್ರ ಜೊತೆಗೆ ನಾವು ಸ್ಟೂಡೆಂಟ್ಸ್ಗಳಿಗೆ ಎಸ್ಪೆಷಲಿ ಹಾಗೂ ಪಬ್ಲಿಕ್ಕಿಗೆ ಕೂಡ ಒಂದು ಡ್ರಗ್ ಅವೇರ್ನೆಸ್ ಕೊಡಬೇಕು. ಅದನ್ನು ಬೃಹತ್ ಮಟ್ಟದಲ್ಲಿ ಅದನ್ನು ಮಾಡಿದರೆ ಎಲ್ಲರ ಗಮನವನ್ನು ಸೆಳೆಯೋದು ಮೂಲಕ ಇದರದ ಏನು ಬಾಧಕಗಳು ಇದ್ದಾವೆ, ಇದನ್ನು ತಡೆಗಟ್ಟುವುದು ಹೇಗೆ, ಇದರದ ಅವೇರ್ನೆಸ್ ಯಾವ ಮಟ್ಟಕ್ಕೆ ನಾವು ರೀಚ್ ಮಾಡಿಸಬೇಕು ಈಗಿನ ಯುವಕರು ಯುವತಿಯರ ಹತ್ರ ಅಂತ ಒಂದು ನಿಟ್ಟಿನಲ್ಲಿ ಒಂದು ಬೃಹತ್ ಕಾರ್ಯಕ್ರಮವನ್ನು ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಹುಬ್ಳಿನಲ್ಲಿ ಮಾಡೋದಕ್ಕೆ. ಆ ಸಂಬಂಧಪಟ್ಟಂತೆ ಇವತ್ತು ನಮ್ಮ ಕಂದಾಯ ಇಲಾಖೆ, ಎಕ್ಸೈಸ್ ಇಲಾಖೆ, ಪೊಲೀಸ್ ಇಲಾಖೆ ಸೇರಿದಂತೆ ವಿವಿಧ ಅಧಿಕಾರಿಗಳ ಜೊತೆಗೆ ಫಸ್ಟ್ ಪೂರ್ವಭಾವಿ ಸಭೆಯನ್ನು ಕೂಡ ಮಾಡಿದ್ದೀವಿ. ತಮಗೆ ಕೂಡ ಗೊತ್ತಿದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಹಾಗೂ ನಮ್ಮ ಉಸ್ತುವಾರಿ ಸಚಿವರು ಕೂಡ ಇದನ್ನು ಡ್ರಗ್ಸಿನ ಬಗ್ಗೆ ತುಂಬ ಗಂಭೀರವಾಗಿ ತೆಗೆದುಕೊಂಡು ಯಾವುದೇ ಒಂದು ಡ್ರಗ್ ವಿಚಾರದಲ್ಲಿ ನಾವು ಟಾಲರೇಟ್ ಮಾಡಂಗಿಲ್ಲ ಅಂತ ರೀತಿಯಲ್ಲಿ ನಮಗೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಹಲವಾರು ಸಭೆಗಳು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಕೂಡ ನಡೀತಾ ಇದೆ. ಸೊ ಅದನ್ನು ಕೂಡ ಜಿಲ್ಲಾಡಳಿತ ಧಾರವಾಡ ಇದನ್ನು ಗಂಭೀರವಾಗಿ ತಗೊಂಡು ಇವತ್ತು ಸತತವಾಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಈ ಥರ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇದ್ದಾರೆ ವಿವಿಧ ಶಿಕ್ಷಣ ಸಂಸ್ಥೆಗಳಲ್ಲಿ. ಬಟ್ ಇದು ಸಾರ್ವಜನಿಕವಾಗಿ ಬೃಹತ್ ಮಟ್ಟದಲ್ಲಿ ಎಲ್ಲ ಶಿಕ್ಷಣ ಸಂಸ್ಥೆಗಳನ್ನು ಒಳಗೊಂಡಂತೆ ಹಾಗೂ ಸಾರ್ವಜನಿಕರನ್ನು ಒಳಗೊಂಡಂತೆ, ಎಲ್ಲ ಇಲಾಖೆ ಒಳಗೊಂಡಂತೆ, ಎಲ್ಲ ಜನಪ್ರತಿನಿಧಿಗಳ ಒಂದು ಸಹಯೋಗದೊಂದಿಗೆ ನಾವು ಇದನ್ನು ಮಾಡಬೇಕು ಅಂತ ಒಂದು ತೀರ್ಮಾನವನ್ನು ಮಾಡಿದ್ದೀವಿ. ಈಗ ಸನ್ಮಾನ್ಯ ಉಸ್ತುವಾರಿ ಸಚಿವರ ಜೊತೆಗೆ ಕೂಡ ಇದರ ಬಗ್ಗೆ ಚರ್ಚಿಸಲಾಗಿ ಒಂದು ದಿನಾಂಕ ಹಾಗೂ ಸ್ಥಳವನ್ನು ಕೂಡ ನಿಗದಿಪಡಿಸಿ ಒಂದು ಪ್ರೋಗ್ರಾಮನ್ನು ಕೂಡ ನಾವು ರೆಡಿ ಮಾಡಿದ ನಂತರ ತಮಗೆ ಕೂಡ ಇದರ ಬಗ್ಗೆ ತಿಳಿಸ್ತೀವಿ.
ಮೇಡಮ್, ಈಗ ಇಂದಿರಾ ಕ್ಯಾಂಟೀನ್ ವಿಚಾರ ಸಾಕಷ್ಟು ವಿವಾದ ಉಂಟು ಮಾಡಿತ್ತು ಹುಬ್ಬಳ್ಳಿಯಲ್ಲಿ. ಈಗ ಅದನ್ನು ಶಿಫ್ಟ್ ಮಾಡಿದ್ದಾರೆ ಮೇಡಮ್, ಸ್ಥಳಾಂತರ ಮಾಡಿದ್ದಾರೆ.
ಸ್ಥಳಾಂತರ ಮಾಡೋದಕ್ಕೂ ಆದೇಶ ಆಗಿದೆ.
ಹಾಂ,
ತಮ್ಮ ಗಮನಕ್ಕಿದೆಯಾ ಮೇಡಮ್?
ಮಂಟೂರು ರಸ್ತೆ.
ಮಂಟೂರು ರಸ್ತೆಯಲ್ಲಿ ಸ್ಮಶಾನ ಜಾಗದಲ್ಲಿರ್ತಕ್ಕಂಥ
ಕರೆಕ್ಟ್ ಇದೆ. ಸೊ ಹಿಂದೆ ಅದು ಇಂದಿರಾ ಕ್ಯಾಂಟೀನ್ ಎಂಬುದು ಸಾರ್ವಜನಿಕರಿಗೆ, ಬಡವರಿಗೆ ಅವ್ರಿಗೆ ಊಟ ಕೊಡಬೇಕು ಅಂತ ನಿಟ್ಟಿನಲ್ಲಿ ಸರ್ಕಾರದ ಮಾರ್ಗಸೂಚಿ ಪ್ರಕಾರ ಅದನ್ನು ಮಾಡಿದ್ದಾರೆ. ಬಟ್ ಕೆಲವೊಂದು ಸಾರ್ವಜನಿಕ ಅಬ್ಜೆಕ್ಷನ್ ಬಂದ ಮೇಲೆ ಅದು ನಗರಸಭೆಯವರು ಅದನ್ನು ತಗೊಂಡು ಅದನ್ನು ಜನಸಾಮಾನ್ಯರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಈಗ ಮಾಡಿದ್ದಾರೆ. So at the end of the day ಇದನ್ನು ಜನರಿಗೆ ಒಳ್ಳೆಯದಾಗಬೇಕು, ಅನುಕೂಲ ಆಗಬೇಕು, ಯಾವುದು ಜಾಸ್ತಿ ಫುಟ್ಫಾಲ್ ಇದೆ ಅಲ್ಲಿಗೆ ಇದನ್ನು ಮಾಡಬೇಕು ಅಂತ ಸೊ ಅವ್ರು ಮಾಡ್ತಾ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ಇಂದಿರಾ ಕ್ಯಾಂಟೀನ್ಗಳು ಸಕ್ರಿಯವಾಗಿ ಆಗುವ ರೀತಿಯಲ್ಲಿ ಜಿಲ್ಲಾಡಳಿತ ಅದನ್ನು ಪರಿಶೀಲನೆಯನ್ನು ಮಾಡ್ತದೆ, ಅವ್ರಿಗೆ ಬೇಕಾಗಿರುವ ಸಹಕಾರವನ್ನು ನೀಡುತ್ತದೆ.
ನಮ್ಮ ಸ್ಮಶಾನ ಜಾಗದಲ್ಲಿ ನಿರ್ಮಾಣ ಮಾಡ್ತಾ ಇದ್ರು ಅಂತಕ್ಕಂಥ ವಿರೋಧ ವ್ಯಕ್ತ.
ಇಲ್ಲ, ಈಗ ಅವರು ಸ್ಟೆಪ್ಸ್ ತೊಗೊಂಡಿದ್ದಾರೆ. ಸೊ ಜನರಿಂದ ನೋಡಿ, ಯಾವುದೋ ಒಂದು ವಿಷಯ ಮಾಡುವಾಗ ಯಾರನ್ನ ಅಬ್ಜೆಕ್ಷನ್ ಬಂದರೆ ಅದನ್ನು ಪಾಸಿಟಿವ್ ಆಗಿ ಅದನ್ನು ತೊಗೊಂಡು ನೆಕ್ಸ್ಟ್ ಕ್ರಮ ಕೈಗೊಂಡಿದ್ದಾರೆ. ಸೊ ಅದನ್ನು ಮುಂದಕ್ಕೆ ನೋಡ್ತೀವಿ.
ಮೇಡಮ್, ಇದು ಈ ಫ್ಲೈಓವರ್ ಇನ್ಸಿಡೆಂಟ್ ಆಗಿ ಈಗ ಆಲ್ಮೋಸ್ಟ್ ಒಂದು ತಿಂಗಳ
ಮೇಡಮ್, ಈಗ ಮೊನ್ನೆ ಶಾಂತಿ ಸಭೆಯಲ್ಲಿ ನೀವು ಕುರಾನ್ ಪಠನೆ ಮಾಡಿದ್ದೊಂದು ವಿಡಿಯೋ ವೈರಲ್ ಆಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ ಚರ್ಚೆ ಆಯಿತು ಮೇಡಮ್.
ನಾವು ಎಲ್ಲರೂ ಕೂಡ ಒಳ್ಳೆಯ ಒಂದು ಕೆಲಸ ಮಾಡಿದ್ದಾರೆ ಅಂತ ಒಂದು ಅಭಿನಂದನಾ ಕಾರ್ಯಕ್ರಮಗಳಿತ್ತು. ಸೊ ಅವತ್ತು ಜನರಿಗೆ ಒಂದು ಇದರ ಬಗ್ಗೆ ಇನ್ನು ಮುಂದಿನ ದಿವಸಗಳಲ್ಲಿ ನಾವು ಅವಳಿ ನಗರ ಶಾಂತಿಯುತವಾಗಿ ಇರಬೇಕು, ಸೌಹಾರ್ದತೆಯಿಂದ ಇರಬೇಕು ಎಂಬುದನ್ನು ನಾವು ಮತ್ತು ಅಲ್ಲಿ ಸರ್ವಧರ್ಮ ಗುರುಗಳು ಕೂಡ ಬಂದಿದ್ದರು, ಮತ್ತು ಪೊಲೀಸ್ ಕಮಿಷನರ್ ಇದ್ದರು. ಅವ್ರಿಗೆ ಒಂದು ಒಳ್ಳೆಯ ಒಂದು ವಿಷಯವನ್ನು ನಾವು ಅವ್ರಿಗೆ ತಿಳಿಸಿದ್ದು ಅಷ್ಟೆ.
ಮೇಡಮ್, ಇದು ಫ್ಲೈಓವರ್ ಇನ್ಸಿಡೆಂಟ್ ಆಗಿದೆ ಮೇಡಮ್, ಈಗ ಆಗಿ ಇಷ್ಟು ದಿವಸ ಆದರೂ ಈಗ ನೆಕ್ಸ್ಟ್ ಏನು ಮೆಜರ್ಸ್ ತಗೊಂಡಿದ್ದೀರಾ?
ಅಲ್ಲಿ ಕೇವಲ ನೀವು ಕೇವಲ ಕುರಾನ್ ಮಾತ್ರ ಹೇಳಿಲ್ಲ, ಅಲ್ಲಿ ಭಗವದ್ಗೀತೆಯನ್ನು ಕೂಡ ಹೇಳಿದ್ದೀರಿ.
ಹೌದೌದು, ಸರ್ವಧರ್ಮ ಗುರುಗಳು ಅಲ್ಲಿ ಬಂದಿದ್ದಾರೆ. ಸರ್ವಧರ್ಮದಲ್ಲಿನೂ ಆಗಿರುವ ವಿಷಯಗಳ ಕುರಿತು ಒಳ್ಳೆಯ ವಿಷಯಗಳು ಯಾವುದೆಂಬುದು ಜನಕ್ಕೆ ತಿಳಿಸಿದ್ದೀವಿ.
ಮೇಡಮ್, ESI ಹಾಸ್ಪಿಟ್ಲಲ್ಲಿ ಒಬ್ಬ ಗಣೇಶನ ಇಟ್ಟಿದ್ದಕ್ಕೆ ಒಬ್ಬರ ಮೇಲೆ ನೋಟಿಸ್ ಕೊಟ್ಟಿದ್ದಾರೆ.
ಹಾಂ,
ಅದು ತಮ್ಮ ಗಮನಕ್ಕೆ ಬಂದಿದೆ?
ಸಿಬ್ಬಂದಿ.
ಸಿಬ್ಬಂದಿಗೆ ಗಣೇಶ ಚತುರ್ಥಿ ಗಣೇಶನ
ಇಲ್ಲ,
ಶೋಕಾಸ್
ಪ್ರತಿಷ್ಠಾಪನೆ ಮಾಡಿ.
ನನ್ನ ಗಮನದಲ್ಲಿ ಇಲ್ಲ, ಇದು ಏನಂತ ನಾನು ವಿಚಾರಣೆ ಮಾಡ್ತೀನಿ.
ನೋಟಿಸ್ ಕೊಟ್ಟಿದ್ದಾರೆ ಮೇಡಮ್. ಆ ನೋಟಿಸಲ್ಲೂ ಕೂಡ ಒಂದು ಮೆನ್ಷನ್ ಮಾಡಿದ್ದಾರೆ, ಗಣೇಶ ಇಟ್ಟರೆ ಕೋಮು ಗಲಭೆ ಆಗುತ್ತನ್ನೋ ರೀತಿಯಲ್ಲಿ ಬರೆದಿದ್ದಾರೆ ಮೇಡಮ್ ಅವರು.
ಇಲ್ಲ, ತಾವು ಹೇಳಿದ ಮೇಲೆ ಮಾಧ್ಯಮದ ಮುಖಾಂತರ ಗೊತ್ತಾಗಿದೆ, ಅದನ್ನು ಪರಿಶೀಲನೆ ಮಾಡ್ತೀವಿ.
ಓಕೆ.
Thank you.